ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Gaurish Akki ಸ್ಟುಡಿಯೋದ ಎಕ್ಸ್ರೇ ಕಾರ್ಯಕ್ರಮಕ್ಕೆ ಒಬ್ಬರು ಸ್ಪಾನ್ಸರ್ ನಮಗೆ ಕೈ ಜೋಡಿಸಿದ್ದಾರೆ. ಅವರು Shiva tours and travels. So ಅವರಿಗೆ ಧನ್ಯವಾದಗಳು. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಷ್ಟೇ ನಾವು ಮಹಿಳೆಯ ಸುರಕ್ಷತೆಯ ಬಗ್ಗೆ, ಅಂದರೆ ಭಾರತೀಯ ಮಹಿಳೆಯ ಸುರಕ್ಷತೆಗಳ ಬಗ್ಗೆ ಮಾತಾಡಿದ್ವಿ. ಈಗ ಅಂಥದ್ದೇ ಪ್ರಶ್ನೆಗಳ ಪಟ್ಟಿಗೆ ಇನ್ನೊಂದು ಘಟನೆ ಕೂಡ ಸೇರಿದೆ. ಒಬ್ಬ ಮಹಿಳೆ, ಆಕೆ ಪಶ್ಚಿಮ ಬಂಗಾಳದ ವೈದ್ಯ ಆಗಿರಲಿ ಅಥವಾ ದೆಹಲಿಯ ನಿರ್ಭಯ ಆಗಿರಲಿ, ಹಾತ್ರಸ್ ಅಥವಾ ಮಣಿಪುರದ ಹಳ್ಳಿಯ ಹುಡುಗಿಯಾಗಿರಲಿ, ಬದ್ಲಾಪುರದ ಪುಟ್ಟ ಬಾಲಕಿಯಾಗಿರಲಿ ಅಥವಾ ಚಿತ್ರರಂಗದ ನಟಿಯಾಗಿರಲಿ, ದೇಶದ ಯಾವುದೇ ಮೂಲೆಯ, ಯಾವುದೇ ವಯಸ್ಸಿನ, ಯಾವುದೇ ವೃತ್ತಿಯಲ್ಲಿನ ಮಹಿಳೆ ಇರಲಿ, ಒಂದಲ್ಲ ಒಂದು ರೀತಿಯಲ್ಲಿ ಆಕೆ ಅಸುರಕ್ಷಿತಳಿದ್ದಾಳೆ ಮತ್ತು ಆಕೆ ಮೇಲೆ ದೌರ್ಜನ್ಯ ನಡೀತಾ ಇದೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿದೆ, ಹಲವಾರು ಜನ ಯುವತಿಯರು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಕನಸು ಕಾಣುವ ಸ್ಥಳ ಅಂದರೆ ಅದು ಚಿತ್ರರಂಗ. ಬೆಳ್ಳಿ ಪರದೆ ಮೇಲೆ ನಟಿಸಬೇಕು, ದೊಡ್ಡ ತಾರೆಯಾಗಿ ಮಿಂಚಬೇಕು ಅನ್ನೋ ಆಸೆ ಹೊಂದುವುದು ಬಹಳ ಸಹಜ. ಆದರೆ ಗ್ಲಾಮರ್ ತುಂಬಿರುವ ಈ ಚಿತ್ರರಂಗಕ್ಕೆ ಇನ್ನೊಂದು ಭಯಾನಕ ಕರಾಳ ಮುಖ ಇರೋದು ಕೂಡ ಅಷ್ಟೇ ಸತ್ಯ. ಅದುವೇ ಕಾಸ್ಟಿಂಗ್ ಕೌಚ್ ಅಥವಾ ಲೈಂಗಿಕ ಕಿರುಕುಳ ಅಥವಾ ಲೈಂಗಿಕ ದೌರ್ಜನ್ಯಗಳ ಮಾಫಿಯಾ. ನಾನು ಇದನ್ನೆಲ್ಲ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಅದು ಯಾಕೆ ಅಂದರೆ, ಕೇರಳದಲ್ಲಿ ಇತ್ತೀಚೆಗೆ ಬಂದ ವರದಿಯೊಂದು ಭಾರೀ ಸದ್ದು ಮಾಡ್ತಾ ಇದೆ. ಮಲಯಾಳಂ ಚಿತ್ರರಂಗದ ಕುರಿತ ಈ ವರದಿ ಈಗ ಎಲ್ಲೆಡೆ ಚರ್ಚೆಗೆ ಕಾರಣವಾಗಿದೆ, ವಿವಾದಕ್ಕೆ ಕೂಡ ಕಾರಣವಾಗಿದೆ. ಭಾರತೀಯ ಚಲನಚಿತ್ರದ ಸುದೀರ್ಘ ಇತಿಹಾಸದಲ್ಲಿಯೇ ಇಂಥದ್ದೊಂದು ವರದಿ ಸಲ್ಲಿಕೆಯಾಗಿದ್ದು ಇದೇ ಮೊದಲ ಬಾರಿ. ಹಾಗಾದರೆ ಬನ್ನಿ ತಿಳಿಯೋಣ ಈ ವರದಿಯ ಬಗ್ಗೆ. ಸ್ನೇಹಿತರೆ, ನಮ್ಗೆ ಗೊತ್ತಿರೋ ಹಾಗೆ kerala ಚಿತ್ರರಂಗ ಒಂದು ಕಾಲಕ್ಕೆ ತನ್ನ ಅಶ್ಲೀಲ ಗುಣಮಟ್ಟದ ಚಿತ್ರಗಳಿಗೆ ಹೆಸರುವಾಸಿಯಾಗಿತ್ತು. ಆದರೆ ಅವರು ಮಾಡಿರುವ ಕೆಲವು ಒಳ್ಳೆ ಕೆಲಸಗಳಿಂದಾಗಿ, ಅವರು ತೆಗೆದುಕೊಂಡಿರುವ ಕೆಲವು ನಿರ್ಧಾರಗಳಿಂದಾಗಿ ಇವತ್ತು kerala ಚಿತ್ರರಂಗ ಅಂದರೆ ಉತ್ತಮ ಗುಣಮಟ್ಟ ಮತ್ತು ಪ್ರಗತಿಪರ ಚಿತ್ರಗಳಿಗೆ ಹೆಸರುವಾಸಿಯಾಗಿದೆ. ಕೆಲವರ ಪ್ರಕಾರ ಮಲಯಾಳಂ ಚಿತ್ರಗಳು ಭಾರತದ ಇನ್ನಿತರ ಭಾಷೆಯ ಚಿತ್ರಗಳಿಗಿಂತ ಅತ್ಯಂತ ಹೆಚ್ಚಿನ ಒಳ್ಳೆಯ ಗುಣಮಟ್ಟ ಹೊಂದಿರ್ತವೆ. ಹೀಗಾಗಿ ಎಷ್ಟೋ ಜನ ಮಲಯಾಳಿ ಅಲ್ಲದಿದ್ದರೂ ಕೂಡ, ಮಲಯಾಳಂ ಭಾಷೆ ಬರೆದಿದ್ದರೂ ಕೂಡ ಈ ಮಲಯಾಳಂ ಚಿತ್ರಗಳ ಅಭಿಮಾನಿಗಳಾಗಿರ್ತಾರೆ. ಆದರೆ ಇವತ್ತು ಮಲಯಾಳಂ ಚಿತ್ರರಂಗ ತನ್ನ ಚಿತ್ರೋದ್ಯಮಕ್ಕೆ, ತನ್ನ ಒಳ್ಳೆಯ ಚಿತ್ರಗಳಿಗೆ ಹೇಗೆ ಪ್ರಶಂಸೆಗೆ ಪಾತ್ರವಾಗ್ತಾ ಇತ್ತು, ಹಾಗೆ ಖಂಡನೆಗೆ, ಟೀಕೆಗೆ ಕೂಡ ಗುರಿಯಾಗ್ತಾ ಇದೆ. ಅದಕ್ಕೆ ಕಾರಣ ಏನಂದರೆ, kerala ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಕೆ ಹೇಮಾ ಅವರು ಸಲ್ಲಿಸಿರುವಂಥ ಒಂದು ಸ್ಫೋಟಕ ವರದಿ. ಹಾಗಾದರೆ ಯಾವುದು ಈ ವರದಿ? ಈ ವರದಿಯಲ್ಲಿರುವಂಥ ಸೂಕ್ಷ್ಮ ಸಂಗತಿಗಳೇನು? ಮಲಯಾಳಂ ಚಿತ್ರರಂಗದಲ್ಲಿ ಹಾಗಾದರೆ ಏನು ನಡೀತಾ ಇದೆ? ಬನ್ನಿ ನೋಡೋಣ.
ಜಸ್ಟಿಸ್ ಕೆ ಹೇಮಾ ಅವರ ಈ ವರದಿಯ ಶುರುವಿನಲ್ಲಿ ಬರೆದ ಈ ಸಾಲುಗಳನ್ನು ನಾವೆಲ್ಲ ಗಮನಿಸಬೇಕು. ಅದು ಹೀಗಿದೆ: The sky is full of mysteries with the twinkling stars and the beautiful moon. But scientific investigation revealed that stars do not twinkle nor does the moon look beautiful. The study therefore cautions, do not trust what you see. Even salt looks like sugar. ಇದರ ಅರ್ಥ ಏನು ಅಂತಂದ್ರೆ, ಆಕಾಶ ಮಿನುಗುವ ತಾರೆಗಳು ಮತ್ತು ಸುಂದರ ಚಂದ್ರ ಸೇರಿದಂತೆ ಸಾಕಷ್ಟು ರಹಸ್ಯಗಳಿಂದ ಕೂಡಿದೆ. ಆದರೆ ವೈಜ್ಞಾನಿಕ ತನಿಖೆಯಲ್ಲಿ ಗೊತ್ತಾಗೋ ವಿಚಾರ ಏನಂದ್ರೆ, ತಾರೆಗಳು ಮಿನುಗೋದಿಲ್ಲ ಮತ್ತು ಚಂದ್ರ ಸುಂದರವಾಗಿ ಕೂಡ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಹಾಗೆ ನೀವು ನೋಡಿದ್ದನ್ನೆಲ್ಲ ನಂಬೇಡಿ, ಯಾಕೆಂದ್ರೆ ಉಪ್ಪು ಕೂಡ ಸಕ್ಕರೆಯಂತೆ ಕಾಣುತ್ತೆ ಅನ್ನೋ ಮಾತಿನ ಮೂಲಕ ಈ ಅಧ್ಯಯನವನ್ನು, ಈ ವರದಿಯನ್ನು ಅವರು ಶುರು ಮಾಡ್ತಾರೆ. ಹಾಗಾದ್ರೆ ಈ ವರದಿಯಲ್ಲಿ ಏನಿದೆ? ಈ ವರದಿಯಲ್ಲಿ ಹೇಳಿರುವ ಹಾಗೆ ಮಲಯಾಳಂ ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಸೇರಿದಂತೆ ಸೆಕ್ಷುವಲ್ harassment, ಲೈಂಗಿಕ ಕಿರುಕುಳದ ಸಂಸ್ಕೃತಿ ಆಳವಾಗಿ ವ್ಯಾಪಕವಾಗಿ ಬೇರೂರಿದೆ. ಕಾಸ್ಟಿಂಗ್ ಕೌಚ್ ಅಂದ್ರೆ ಏನು? ಕಾಸ್ಟಿಂಗ್ ಕೌಚ್ ಅಂದ್ರೆ ಚಿತ್ರಗಳಲ್ಲಿ ಅವಕಾಶಗಳ ಬದಲಿಗೆ ನಟಿಯರಿಂದ ಲೈಂಗಿಕ ಸುಖವನ್ನ ಬಯಸೋದು, ಅಂದ್ರೆ ಸೆಕ್ಸ್ ಅನ್ನ ಬಯಸೋದು. ಅಂದ್ರೆ ಒಂದು ಫಿಲ್ಮಲ್ಲಿ ನಿಮಗೆ ಅವಕಾಶ ಕೊಡ್ತೀವಿ, ನೀವು ನಟಿ ಆಗಬಹುದು, ಆದ್ರೆ ಅದರ ಬದಲಾಗಿ ನೀವು ನಮಗೆ ಸೆಕ್ಸ್ ಕೊಡಬೇಕು. ಇದು ಕಾಸ್ಟಿಂಗ್ ಕೌಚ್. ಮಲಯಾಳಂ ಚಿತ್ರರಂಗ ಒಂದು ಕ್ರಿಮಿನಲ್ ಮಾಫಿಯಾದ ಹಿಡಿತದಲ್ಲಿದೆ. ಈ ಮಾಫಿಯಾದಲ್ಲಿ ಹದಿನೈದು ಹೆಸರಾಂತ ನಟ, ನಿರ್ಮಾಪಕ ಮತ್ತು ನಿರ್ದೇಶಕರಿದ್ದಾರೆ. ನಟಿಯರು ಅಡ್ಜಸ್ಟ್ ಮಾಡಿಕೊಂಡು, ಕಾಂಪ್ರಮೈಸ್ ಮಾಡಿಕೊಂಡು ತಮ್ಮ ಲೈಂಗಿಕ ಆಸೆಗಳನ್ನು ಪೂರೈಸಲು ಒಪ್ಪಬೇಕು ಅಂತ ಈ ಮಾಫಿಯಾ ಬಯಸುತ್ತೆ. ಇದಕ್ಕೆ ಒಪ್ಪದ ನಟಿಯರನ್ನು ಚಿತ್ರೋದ್ಯಮದಿಂದಲೇ ಬ್ಯಾನ್ ಮಾಡುವಷ್ಟು ಪವರ್ಫುಲ್ ಆಗಿದೆ ಮಲಯಾಳಂ ಚಿತ್ರರಂಗದ ಈ ಮಾಫಿಯಾ. ಇಷ್ಟು ಮಾತ್ರವಲ್ಲ, ಚಿತ್ರೀಕರಣದ ಸಮಯದಲ್ಲಿ ಹೋಟೆಲ್ಗಳಲ್ಲಿ ಉಳಿದಾಗ ಚಿತ್ರತಂಡದ ಪುರುಷರು ಕುಡಿದ ಮತ್ತಿನಲ್ಲಿ ಮಹಿಳೆಯರ ಕೊಠಡಿಯ ಬಾಗಿಲು ಬಡಿಯುವುದು ಮುಂತಾದ ಚೇಷ್ಟೆಗಳನ್ನು ಕೂಡ ಮಾಡ್ತಾರೆ. ಪ್ರಾಣಭಯ ಮತ್ತು ಕೆಲಸದ ಅನಿವಾರ್ಯತೆಯಿಂದ ಹೆಚ್ಚಿನ ನಟಿಯರು ದೂರು ನೀಡಲು ಹಿಂಜರಿಯುತ್ತಾರೆ ಎಂದು ಈ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ವರದಿಯಲ್ಲಿ ನಟಿಯರ ಮೇಲೆ ಒಂದೆರಡಲ್ಲ ಹದಿನೇಳು ಬಗೆಯ ದೌರ್ಜನ್ಯಗಳನ್ನು ಪಟ್ಟಿ ಮಾಡಲಾಗಿದೆ. ಜಸ್ಟಿಸ್ ಹೇಮಾ ಸಮಿತಿಯ ವರದಿಯಲ್ಲಿರುವ ಮತ್ತೊಂದು ಆಘಾತಕಾರಿ ಸಂಗತಿ ಏನಂದ್ರೆ, ಲೈಂಗಿಕ ಅನುಕೂಲಕ್ಕಾಗಿ ಒತ್ತಡ ಹೇರುವ ಈ ನಿರ್ದೇಶಕರು ಮತ್ತು ನಿರ್ಮಾಪಕರು ತಮ್ಮ ಷರತ್ತುಗಳಿಗೆ ಒಪ್ಪುವ ನಟಿಯರಿಗೆ ಕೋಡ್ ನೇಮ್ ನೀಡ್ತಾರೆ. ತಮ್ಮ ಷರತ್ತಿಗೆ ಒಪ್ಪದ ನಟಿಯರನ್ನು ಮೂಲೆಗುಂಪು ಮಾಡಿ ಅವರ ವೃತ್ತಿ ಬದುಕನ್ನೇ ಮುಗಿಸಿಬಿಡ್ತಾರೆ. ಕೇವಲ ಲೈಂಗಿಕ ಶೋಷಣೆ ಮಾತ್ರವಲ್ಲ, ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಒದಗಿಸ್ತಾ ಇಲ್ಲ. ಶೂಟಿಂಗ್ ನಡೆಯುವ ಸ್ಥಳದಲ್ಲಿ ನಟಿಯರಿಗೆ ಕನಿಷ್ಠ ಶೌಚಾಲಯ ವ್ಯವಸ್ಥೆ ಕೂಡ ಇರೋದಿಲ್ಲ. ಹೀಗಾಗಿ ನಟಿಯರು ನೀರು ಕುಡಿಯುವುದನ್ನೇ ಕಡಿಮೆ ಮಾಡುವ ಉದಾಹರಣೆಗಳಿವೆ. ಇನ್ನು ಪೀರಿಯಡ್ಸ್ ದಿನಗಳಲ್ಲಿ ನ್ಯಾಪ್ಕಿನ್ ಬದಲಾಯಿಸಲು ಕೂಡ ಅವಕಾಶ ಕೊಡದಷ್ಟು ಅಮಾನವೀಯತೆ ಮಲಯಾಳಂ ಚಿತ್ರರಂಗದಲ್ಲಿ ಇದೆ ಎಂದು ಈ ವರದಿ ಹೇಳ್ತಾ ಇದೆ.
ಈ ವರದಿ ತುಂಬ ಡೀಟೇಲ್ಡ್ ಆಗಿದೆ, ಹೀಗಾಗಿ ಎಲ್ಲವನ್ನೂ ಕೂಡ ಇಲ್ಲಿ ಹೇಳೋಕ್ಕಾಗಲ್ಲ. ಆದರೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ದಯವಿಟ್ಟು ಆ ವರದಿಯನ್ನು ನೀವು ಕಂಪ್ಲೀಟ್ ವರದಿಯನ್ನು ನೀವು ಓದಿ. ಆ ವರದಿಯ ಲಿಂಕ್ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ. ಅಷ್ಟಕ್ಕೂ ಈ ಹೇಮಾ ಸಮಿತಿಯ ರಚನೆ ಆಗಿದ್ದು ಯಾಕೆ, kerala ಸರ್ಕಾರ ಈ ನಿರ್ಧಾರ ಕೈಗೊಂಡದ್ದು ಯಾಕೆ, ಬನ್ನಿ ತಿಳ್ಕೊಳ್ಳೋಣ. ಫೆಬ್ರವರಿ ಹದಿನೇಳು ಎರಡು ಸಾವಿರದ ಹದಿನೇಳು ಇದು ಮಲಯಾಳಂ ಚಿತ್ರರಂಗದ ಪಾಲಿಗೆ ಕರಾಳ ದಿನ. ಯಾಕೆ ಅಂದರೆ ಮಲಯಾಳಂ ಜೊತೆಗೆ ಕನ್ನಡ ಚಿತ್ರಗಳಲ್ಲೂ ನಟಿಸಿದ, ಕನ್ನಡ ಚಿತ್ರದ ಅತ್ಯಂತ ಖ್ಯಾತ ನಟರೊಂದಿಗೆ ನಟಿಸಿದ ಅಲ್ಲಿನ ಅಂದರೆ ಮಲಯಾಳಂನ ಖ್ಯಾತ ನಟಿಯೊಬ್ಬರನ್ನ ಅಂದು ಅಪಹರಿಸಲಾಗುತ್ತೆ. ಆಕೆಯನ್ನು ಅಪಹರಿಸಿ ಆಕೆ ಚಲಿಸುತ್ತಿದ್ದ ಕಾರ್ನಲ್ಲಿಯೇ ಅತ್ಯಾಚಾರ ಮಾಡಲಾಗುತ್ತೆ ಮತ್ತು ವಿಡಿಯೋ ಶೂಟ್ ಕೂಡ ಮಾಡಲಾಗುತ್ತೆ. ಈ ಪ್ರಕರಣದಲ್ಲಿ ಕೇರಳದ ಖ್ಯಾತ ನಟ ದಿಲೀಪ್ ಹೆಸರು ಕೇಳಿಬಂದಿತ್ತು ಮತ್ತು ಆತನ ವಿರುದ್ಧ ಕ್ರಮ ಕೂಡ ಕೈಗೊಳ್ಳಲಾಗಿತ್ತು. ಹೀಗಾಗಿ ಈ ಪ್ರಕರಣದ ಕುರಿತು ಕೇರಳದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಈ ಒಂದು ಘಟನೆ ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರ ವಿರುದ್ಧದ ದೌರ್ಜನ್ಯವನ್ನ ದೇಶದ ಮುಂದಿಟ್ಟಿತ್ತು. ನಂತರ ಕೇವಲ ಒಂದೇ ದಿನದಲ್ಲಿ ಮಲಯಾಳಂ ಚಿತ್ರರಂಗದ ಮಹಿಳಾ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಮತ್ತು ತಂತ್ರಜ್ಞರು ಸೇರಿಕೊಂಡು ವಿಮೆನ್ ಇನ್ ಸಿನಿಮಾ ಕಲೆಕ್ಟಿವ್ ಅನ್ನೋ ಒಂದು ಸಂಸ್ಥೆಯನ್ನ, ಡಬ್ಲ್ಯೂ ಸಿ ಸಿ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಈ ಡಬ್ಲ್ಯೂ ಸಿ ಸಿಯ ಸದಸ್ಯರು ಎರಡ್ ಸಾವಿರದ ಹದಿನೇಳರ ಮೇ ಹದಿನೆಂಟರಂದು ಕೇರಳದ ಅಂದಿನ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರಿಗೆ ಒಂದು ಮನವಿ ಪತ್ರ ಅಂದರೆ ಪೆಟಿಷನ್ ಸಲ್ಲಿಸ್ತಾರೆ. ಮಲಯಾಳಂ ಚಿತ್ರರಂಗದ ಅನೇಕ ನಟಿಯರು ಚಿತ್ರಗಳಲ್ಲಿ ಅವಕಾಶ ನೀಡುವ ಬದಲಾಗಿ ತಮ್ಮಿಂದ ಸೆಕ್ಷುವಲ್ ಫೇವರ್ ಬಯಸಲಾಗುತ್ತೆ, ಡಿಮಾಂಡ್ ಮಾಡಲಾಗುತ್ತೆ ಅನ್ನೋ ಆರೋಪ ಮಾಡಿದ್ರು. ಹೀಗಾಗಿ ಈ ಪೆಟಿಷನ್ ಅಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ನಟಿಯ ಪ್ರಕರಣವನ್ನು ಕೂಡ ಸೇರಿಸಲಾಗಿತ್ತು. ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯ ಜೆಂಡರ್ ಇನ್ಇಕ್ವಾಲಿಟಿ ಸೇರಿದಂತೆ ನಟಿಯರ ಹಲವಾರು ಸಮಸ್ಯೆಗಳ ಬಗ್ಗೆ ವಿಚಾರಣೆ ನಡೆಸುವಂತೆ ಈ ಸಮಿತಿ ಸರ್ಕಾರವನ್ನು ಕೇಳುತ್ತೆ. ಹೀಗಾಗಿ kerala ಸರ್ಕಾರ ಅದೇ ವರ್ಷ ಎರಡ್ ಸಾವಿರದ ಹದಿನೇಳರ ಖ್ಯಾತ ನಟಿಯ ರೇಪ್ ಪ್ರಕರಣ, ಕಾರ್ನಲ್ಲಿ ರೇಪ್ ಪ್ರಕರಣ ಸೇರಿದಂತೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚಿಸಿ ಒಂದು ತನಿಖೆ ನಡೆಸಿ ವರದಿ ನೀಡಲು ಒಂದು ತ್ರಿಸದಸ್ಯ ಸಮಿತಿಯನ್ನು ರಚನೆ ಮಾಡುತ್ತೆ. kerala ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಕೆ ಹೇಮಾ ಈ ಸಮಿತಿಯ ಅಧ್ಯಕ್ಷತೆ ವಹಿಸ್ತಾರೆ. ಹಿರಿಯ ನಟಿ ಶಾರದಾ ಮತ್ತು ನಿವೃತ್ತ I A S ಅಧಿಕಾರಿ ಕೆ ಬಿ ವತ್ಸಲಾ ಕುಮಾರಿ ಕೂಡ ಈ ಸಮಿತಿಯ ಸದಸ್ಯರಾಗಿರ್ತಾರೆ. ಮುಂದಿನ ಸತತ ಎರಡು ವರ್ಷಗಳ ಕಾಲ ಅಧ್ಯಯನ ನಡೆಸಿದ ಈ ಸಮಿತಿ ಮಲಯಾಳಂ ಚಿತ್ರರಂಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳೆಯರ ಜೊತೆಗೆ, ನಟಿಯರ ಜೊತೆಗೆ, ತಂತ್ರಜ್ಞರ ಜೊತೆ ಮಾತನಾಡಿ ಚರ್ಚಿಸಿ ಅವರ ಸಮಸ್ಯೆಗಳನ್ನ ಸೂಕ್ಷ್ಮವಾಗಿ ಆಲಿಸುತ್ತೆ. ನಂತರ ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರಿಗೆ ಇನ್ನೂರ ತೊಂಬತ್ತೈದು ಪುಟಗಳ ವರದಿಯನ್ನು ಸಲ್ಲಿಸುತ್ತೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಲ್ಲಿಸಲಾದ ಈ ವರದಿಯನ್ನು kerala ಸರ್ಕಾರ ಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ಹಾಗೆಯೇ ಇಟ್ಟಿತ್ತು, ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಟಿತ್ತು. ಆದರೆ ಈಗ ಈ ವರ್ಷದ ಆಗಸ್ಟ್ ಹತ್ತೊಂಬತ್ತರಂದು ಈ ವರದಿಯನ್ನ ಬಹಿರಂಗ ಮಾಡಲಾಗಿದೆ. ಆದರೆ ವರದಿಯನ್ನು ಇದ್ದ ಹಾಗೆ ಬಹಿರಂಗ ಮಾಡದೆ ಅದಕ್ಕೆ ಸಾಕಷ್ಟು ತಿದ್ದುಪಡಿ ಮಾಡಿ ಕೇವಲ ಇನ್ನೂರ ಮೂವತ್ಮೂರು ಪುಟಗಳ ವರದಿಯನ್ನು ಬಹಿರಂಗ ಮಾಡಿದೆ. ವರದಿಯಲ್ಲಿ ಮಲಯಾಳಂ ಚಿತ್ರರಂಗದ ಮಹಿಳೆಯರ ಮೇಲಿನ ಲೈಂಗಿಕ ಶೋಷಣೆಯ ಪೂರ್ಣ ವಿವರಗಳನ್ನು ಕೊಡಲಾಗಿದೆ.
ಈ ವರದಿ ಅತ್ಯಂತ ಗಂಭೀರವಾಗಿತ್ತು ಮತ್ತು ಇದರಲ್ಲಿ ಇದ್ದವರ ಹೆಸರಿನ ಗೌಪ್ಯತೆಯನ್ನು ಕಾಪಾಡಬೇಕಾಗಿತ್ತು, ಹೀಗಾಗಿ ಇದು ಲೇಟ್ ಆಯಿತು ಅಂತ kerala ಸರ್ಕಾರ ಹೇಳಿತು. ಆದರೆ ಸ್ವತಃ ಜಸ್ಟಿಸ್ ಕೆ ಹೇಮಾ ಅವರೇ ಫೆಬ್ರವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ಅಂದಿನ ಮುಖ್ಯಮಂತ್ರಿಗಳಿಗೆ ಪತ್ರವೊಂದನ್ನು ಬರೆದಿದ್ರು ಮತ್ತು ಆ ಪತ್ರದಲ್ಲಿ ಈ ವರದಿಯಲ್ಲಿರುವ ಸತ್ಯಗಳು ಅತ್ಯಂತ ಸೂಕ್ಷ್ಮವಾಗಿದ್ದು ಈ ವರದಿಯನ್ನು ಬಹಿರಂಗಗೊಳಿಸದಂತೆ ಪತ್ರ ಬರೆದಿದ್ರು ಎಂದು ಮುಖ್ಯಮಂತ್ರಿ ವಿಜಯನ್ ಹೇಳ್ತಾರೆ. ಹಾಗಾದ್ರೆ ಈಗ ಅಂದ್ರೆ ನಾಲ್ಕೂವರೆ ವರ್ಷಗಳ ನಂತರ ಈ ವರದಿ ಹೊರಬಂದದ್ದು ಯಾಕೆ? ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಮಾ ಸಮಿತಿಯ ಶಿಫಾರಸುಗಳ ಅನುಷ್ಠಾನಕ್ಕಾಗಿ ಒಂದು ಪ್ಯಾನೆಲ್ ರಚನೆಯನ್ನು ಸರ್ಕಾರ ಮಾಡುತ್ತೆ. ಆದರೆ ಈ ಪ್ಯಾನೆಲ್ ಈ ವರದಿಯ ಶಿಫಾರಸುಗಳಲ್ಲಿ ಅನಾವಶ್ಯಕವಾಗಿ ತಿದ್ದುಪಡಿಗಳನ್ನು ಮಾಡುತ್ತೆ. ಹೀಗಾಗಿ ಐದು ಜನ ಆರ್ ಟಿ ಐ ಕಾರ್ಯಕರ್ತರು ಮತ್ತು ಕೆಲವು ಮಾಧ್ಯಮ ಕರ್ಮಿಗಳು ಪರಿಪೂರ್ಣ ಅಂದ್ರೆ ಸಂಪೂರ್ಣ ವರದಿಗಾಗಿ kerala ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ನ ಮೊರೆ ಹೋಗ್ತಾರೆ. ಈ ಕಮಿಷನ್ ಜುಲೈ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವರದಿಯನ್ನು ಬಹಿರಂಗಗೊಳಿಸುವ ನಿರ್ಧಾರವನ್ನು ಕೈಗೊಳ್ಳುತ್ತೆ. ಆದರೆ ನಿರ್ಮಾಪಕ ಸಾಜಿ ಪೆರಿಯಲ್ ಮತ್ತು ನಟಿ ರಂಜನಿ ಇಬ್ಬರ ಗೌಪ್ಯತೆಯ ಹಕ್ಕಿನ ಅರ್ಜಿಗಳಿಂದಾಗಿ ವರದಿ ಬಹಿರಂಗ ಆಗೋದಿಲ್ಲ. ನಂತರ ಈ ವರದಿಯಿಂದ ಅರವತ್ಮೂರು ಪುಟಗಳನ್ನು ತೆಗೆಯಲಾಗಿತ್ತು. ಆದರೆ ತೆಗೆಯಲಾದ ಅರವತ್ಮೂರು ಪುಟಗಳು ಸೇರಿದಂತೆ ಸಂಪೂರ್ಣ ವರದಿಯನ್ನು ತನಗೆ ಸಲ್ಲಿಸುವಂತೆ ಕೇರಳದ ಹೈಕೋರ್ಟ್ ಅಲ್ಲಿನ ಸರ್ಕಾರಕ್ಕೆ ನಿರ್ದೇಶಿಸಿದೆ. ಈಗ kerala ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ಲೈಂಗಿಕ ಕಿರುಕುಳದ ಪ್ರಕರಣಗಳು ಈಗ ಕೇರಳದಲ್ಲಿ ಈ ಒಂದು ವರದಿಯ ಮೂಲಕ ಬಹಿರಂಗ ಆಗಿರೋದು ನಿಜ. ಆದರೆ ಇದಕ್ಕಿಂತ ಮುಂಚೆ ಈ ಥರ ನಡೆದಿರಲಿಲ್ವಾ? ಇದು ಕೇವಲ ಮಲಯಾಳಂ ಚಿತ್ರರಂಗಕ್ಕೆ ಮಾತ್ರ ಸೀಮಿತನಾ ಅನ್ನೋ ಪ್ರಶ್ನೆ ಬಂದರೆ ಖಂಡಿತ ಹಾಗಿಲ್ಲ. ಇದು ಎಲ್ಲ ಚಿತ್ರರಂಗದಲ್ಲೂ ಇದೆ ಮತ್ತು ಆಗಾಗ್ಗೆ ಈ ಈ ಕುರಿತ ಆರೋಪಗಳು ಕೇಳಿ ಬರ್ತಾನೆ ಇವೆ. ನಾನು ಸುಮಾರು ವರ್ಷಗಳ ಕಾಲ ಟಿ ವಿ ಚಾನೆಲ್ಗಳಲ್ಲಿ ಸಿನಿಮಾ ಪತ್ರಕರ್ತನಾಗಿ ಕೂಡ ಕೆಲಸ ಮಾಡಿದ್ದೀನಿ ಮತ್ತು ಚಿತ್ರರಂಗದವರನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ನಾನೊಬ್ಬ ನಟಿಯ ಜೊತೆ ಒಂದ್ಸಲ ಹಿಂಗೆ ಮಾತಾಡ್ತಾ ಇದ್ದೆ. ಅಂದರೆ ಒಂದು ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಆಫ್ the camera ಮಾತಾಡ್ತಾ ಇದ್ವಿ, ನನ್ನ ಚೇಂಬರ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೆ ನಾನು. ಆಕೆ ಹೇಳಿದ್ದ ಮಾತುಗಳನ್ನ ಕೇಳಿ ನನಗೆ ನಿಜವಾಗ್ಲೂ ಶಾಕ್ ಆಗಿತ್ತು. ಯಾಕೆಂತಂದರೆ ಆಕೆ ಹೇಳಿದರು, ನೀವೇನು ತುಂಬ ರೆಸ್ಪೆಕ್ಟ್ ಕೊಡ್ತೀರಾ, ನೀವೇನು ತುಂಬ ಸ್ಟಾರ್ಗಳಂತ ನೀವೇನು ಅಂದ್ಕೊಂಡಿದ್ದೀರಾ, ತುಂಬ ದೊಡ್ಡ ಸ್ಟಾರ್ಗಳು, ಅವರೆಲ್ಲರೂ ಕೂಡ ಇದನ್ನು ಮಾಡ್ತಾರೆ ಅಂತ. ಕನ್ನಡ ಚಿತ್ರರಂಗದಲ್ಲಿ ಒಂದು ಮಾತಿದೆ, ಏನಂದರೆ ಪ್ಯಾಕೇಜ್ ಅಂತ ಏನೋ ಕರೀತಾರೆ, ಫುಲ್ ಪ್ಯಾಕೇಜ್ ಅಂತ. ಅಂದರೆ ಒಬ್ಬ ನಟಿ ಒಂದು ಚಿತ್ರಕ್ಕೆ ಕಮಿಟ್ ಆದಾಗ ನಾಲ್ಕು ಜನರ ಜೊತೆಗೆ ಆಕೆ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಒಂದು ಪ್ರೊಡ್ಯೂಸರ್, ಇನ್ನೊಂದು ಡೈರೆಕ್ಟರ್, ಇನ್ನೊಂದು ಕ್ಯಾಮ್ರಾಮನ್,
ಇನ್ನೊಂದು ಆ ಚಿತ್ರದ ಹೀರೋ.
ಅವಾಗ ಮಾತ್ರ ಆಕೆಗೆ ಅವಕಾಶ ಸಿಗುತ್ತೆ. ಈ ವಿಚಾರವನ್ನು ನನಗೆ ಆ ನಟಿ ಹೇಳಿದರು. ಆ ನಟಿ ಯಾರು ನನಗೆ ಗೊತ್ತಿದೆ, ಆದರೆ ಇಲ್ಲಿ ನಾನು ಹೇಳೋಕ್ಕೆ ಆಗಲ್ಲ. ಸೊ ಇದರ ಅರ್ಥ ಏನು ಅಂತಂದ್ರೆ, ಇದು ಕೇವಲ ಮಲಯಾಳಂ ಚಿತ್ರರಂಗಕ್ಕೆ ಅಥವಾ ಕೇವಲ ಯಾವುದೋ ಒಂದು ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾದ ಪ್ರಕರಣ ಅಲ್ಲ, ಇದು ಎಲ್ಲಾ ಚಿತ್ರರಂಗಗಳಲ್ಲೂ ಇದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇದು ಹೊರಗಡೆ ಬರದ ಹಾಗೆ ನೋಡ್ಕೊಳ್ತಾರೆ. ಕೆಲವು ಅನಿವಾರ್ಯತೆಗೆ ಸಿಲುಕಿದ ನಟಿಯರು ಇದರ ಬಲಿಪಶು ಆಗ್ತಾರೆ. ಹೀಗಾಗಿ ಸಿನೆ ಜಗತ್ತಿನಲ್ಲಿ ಮಹಿಳೆಯರ ಅತಿ ಹೆಚ್ಚು ಶೋಷಣೆ ನಡೆಯುತ್ತೆ ಅನ್ನೋದು ನಾವು ಒಪ್ಪಲೇಬೇಕಾದ ಕಹಿ ಸತ್ಯ. ಕೇವಲ ಲೈಂಗಿಕ ಕಿರುಕುಳ ಮಾತ್ರವಲ್ಲ, ಚಿತ್ರದ ನಾಯಕಿಗೆ ನಾಯಕನಿಗಿಂತ ಕಡಿಮೆ ಸಂಭಾವನೆ ನೀಡಲಾಗುತ್ತೆ. ಈ ವೇತನ ತಾರತಮ್ಯದ ಬಗ್ಗೆ ಕೂಡ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಸಮಾಜ ಕೂಡ ನಟನನ್ನು ನೋಡುವ ರೀತಿ ಮತ್ತು ನಟಿಯನ್ನು ನೋಡುವ ರೀತಿ ಕೂಡ ತುಂಬಾ ವ್ಯತ್ಯಾಸ ಇದೆ. ನಟರಿಗೆ ಇರುವಂತೆ ನಟಿಯರಿಗೆ ಅಭಿಮಾನಿಗಳ ಸಂಘ ಬಹಳ ಕಡಿಮೆ. ನಟಿಯರ ಹುಟ್ಟುಹಬ್ಬಕ್ಕೆ ಮನೆ ಮುಂದೆ ಅಭಿಮಾನಿಗಳು ಜಮಾಯಿಸಲ್ಲ. ನಟ ಅಂದ್ರೆ ಆದರ್ಶ, ಆದ್ರೆ ನಟಿ ಅಂದ್ರೆ ಆದರ್ಶ ಅಲ್ಲ. ಮನರಂಜನಾ ಕ್ಷೇತ್ರದಲ್ಲಿ ನಟಿ ಕೇವಲ ಆಕರ್ಷಣೆಗೆ ಮಾತ್ರ ಸೀಮಿತ, ಈ ತರದ ಅಭಿಪ್ರಾಯಗಳನ್ನ ಸಮಾಜ ಹೊಂದಿದೆ. ನಟನ ಚಿತ್ರದಲ್ಲಿನ ಪಾತ್ರವನ್ನು ಆತನ ವ್ಯಕ್ತಿತ್ವ ಅಂತ ನಂಬಿ ಆರಾಧಿಸ್ತಾರೆ ಅಭಿಮಾನಿಗಳೇ. ಆದ್ರೆ ಒಬ್ಬ ನಟಿ ಲೈಂಗಿಕ ಕಿರುಕುಳದ ಬಗ್ಗೆ ಒಂದು ಆರೋಪ ಮಾಡಿದ್ರೆ ಆಕೆ ಪ್ರಚಾರಕ್ಕಾಗಿ ಈ ಥರ ಮಾಡ್ತಾ ಇದ್ದಾಳೆ ಅಥವಾ ದುರುದ್ದೇಶದಿಂದ ಈ ಆರೋಪ ಮಾಡುತ್ತಿದ್ದಾಳೆ ಅಂತ ಬಹಳಷ್ಟು ಜನ ಮಾತಾಡ್ತಾರೆ. ನಿಮಗೆ ನೆನಪಿರಬಹುದು, ಕುಸ್ತಿ ಸಂಘದ ಅಧ್ಯಕ್ಷರಾಗಿದ್ದ ಬ್ರಿಜ್ಭೂಷಣ್ ಮೇಲೆ ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಮೊನ್ನೆ ಅವರು ಒಲಿಂಪಿಕ್ನಲ್ಲಿ ಅನರ್ಹತೆ ಪಡೆದಾಗ ಅದನ್ನು ಕೂಡ ಸಂಭ್ರಮ ಪಟ್ಟವರು ಕೂಡ ನಮ್ಮಲ್ಲಿದ್ದಾರೆ. ಅಂದ್ರೆ ಎಂಥ ಮೆಂಟಾಲಿಟಿ ಇದೆ ನೀವು ಊಹೆ ಮಾಡ್ಕೊಳ್ಬೋದು. ಸೊ ಹಾಗಾದ್ರೆ ಇದು ಚಿತ್ರರಂಗದಲ್ಲಿ ಮಾತ್ರ ಈ ತಾರತಮ್ಯ ನಡೆಯುತ್ತಾ ಅಥವಾ ಈ ಕಿರುಕುಳ ನಡೆಯುತ್ತಾ? ಖಂಡಿತ ಇಲ್ಲ. ಈ ಪಿಡುಗು ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಬೇರೂರಿದೆ. ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಅಂದ್ರೆ ಆಂತರಿಕ ದೂರು ಸಮಿತಿ ಕಡ್ಡಾಯವಾಗಿ ಇರಬೇಕು ಎಂದು ವಿಶಾಖ ಗೈಡ್ಲೈನ್ಸ್ ಹೇಳುತ್ತೆ. ವಿಶಾಖ ಗೈಡ್ಲೈನ್ಸ್ ಅಂದ್ರೆ ಕೆಲಸ ಮಾಡುವ ಸ್ಥಳಗಳಲ್ಲಿ ಮಹಿಳೆಯರ ಮೇಲಾಗುವ ಲೈಂಗಿಕ ದೌರ್ಜನ್ಯಗಳ ತಡೆಗೆ ಸುಪ್ರೀಂ ಕೋರ್ಟ್ ನೀಡಿರುವ ಮಾರ್ಗಸೂಚಿಗಳು. ಆದರೆ ಬಹುತೇಕ ಖಾಸಗಿ ಸಂಸ್ಥೆಗಳಲ್ಲಿಯೇ ಈ ವಿಶಾಖ ಗೈಡ್ಲೈನ್ಸ್ನಲ್ಲಿ ಹೇಳಲಾದ ದೂರು ಸಮಿತಿಗಳು ಇಲ್ಲ. ಈಗ ಇದಕ್ಕಿರುವ ಪರಿಹಾರ ಏನು ಅಂತ ನಾವು ನೋಡಿದ್ರೆ, ಮೊದಲು ಚಿತ್ರರಂಗದ ಪುರುಷರು ಈ ತಾರತಮ್ಯದ ಸತ್ಯವನ್ನು ಒಪ್ಕೊಳ್ಬೇಕು. ಈ ಘಟನೆಗಳನ್ನು ನಡೆಯುವ ನಿಟ್ಟಿನಲ್ಲಿ ಗಂಭೀರವಾದ ನಿಯಮಗಳನ್ನು ರೂಪಿಸಿ ಅದನ್ನು ಜಾರಿಗೆ ತರಬೇಕು. ಸ್ತ್ರೀ ಪೀಡಕ ಕಲಾವಿದ ಆತ ಎಷ್ಟೇ ದೊಡ್ಡವನಾಗಿದ್ರೂ, ಎಷ್ಟೇ ದೊಡ್ಡ ಸ್ಟಾರ್ ಆಗಿದ್ರೂ ಕೂಡ ಚಿತ್ರರಂಗದಿಂದ ಆತನನ್ನು ಬ್ಯಾನ್ ಮಾಡಬೇಕು. ಈ ಮೂಲಕ ಚಿತ್ರರಂಗದಲ್ಲಿನ ಮಹಿಳೆಯರಿಗೆ, ನಟಿಯರಿಗೆ ತಮ್ಮನ್ನು ವೃತ್ತಿಪರರನ್ನಾಗಿ ನೋಡ್ತಾರೆ, ಗೌರವಿಸ್ತಾರೆ ಅಂತ ಭರವಸೆ ಮೂಡಿ ಆ ಥರದ ವಾತಾವರಣ ಸೃಷ್ಟಿಯಾಗೋದು ಅತ್ಯಂತ ಅವಶ್ಯಕ. ಆ ಥರದ ದಿನಗಳು ಆದಷ್ಟು ಬೇಗ ಬರಲಿ ಅಂತ ನಾವು ಹಾರೈಸ್ಬೋದು. ಇನ್ನು ಮತ್ತೊಮ್ಮೆ ಮಲಯಾಳಂ ಚಿತ್ರರಂಗದ ಬಗ್ಗೆ ಗಮನಿಸೋದಾದರೆ, ಜಸ್ಟಿಸ್ ಕೆ ಹೇಮಾ ಸಮಿತಿ ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ ಮತ್ತು kerala ಹೈಕೋರ್ಟ್ ಕೂಡ ಈ ಕುರಿತ ವರದಿಯನ್ನು ಸರ್ಕಾರದಿಂದ ಕೇಳಿದೆ. ಇನ್ನು ಸರ್ಕಾರ ಈ ವರದಿಯ ಶಿಫಾರಸುಗಳ ಆಧಾರದ ಮೇಲೆ ಏನು ಕಾನೂನುಗಳ ರಚನೆ ಮಾಡುತ್ತೆ ಮತ್ತು ಈ ವರದಿಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅಂಥವರ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತೆ ಮತ್ತು ಈ ಮಾಫಿಯಾಗೆ ಹೇಗೆ ಕಡಿವಾಣ ಹಾಕುತ್ತೆ ಅನ್ನೋದನ್ನು ಈಗ ಎಲ್ಲರೂ ನಾವು ಕಾಯ್ದು ನೋಡಬೇಕಾಗಿದೆ ಮತ್ತು ಈ ಬಗ್ಗೆ kerala ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕಾಗಿದೆ.
ಸೊ ಸ್ನೇಹಿತರೆ, ಇದು ಇಂದಿನ ಎಕ್ಸ್ರೇ. ಈ ಕುರಿತ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.